ವಿಧಾನಸಭೆಯ ಕಲಾಪ ಮತ್ತೆ ಇವತ್ತಿನಿಂದ ಪ್ರಾರಂಭ ಆಗ್ತಾ ಇದೆ. ಹಂಗಾಗಿ ಕೋಲಾಹಲ ಆಗೋದು ಸದನದಲ್ಲಿ ಫಿಕ್ಸ್ ಅಂತ ಹೇಳಲಾಗ್ತಾ ಇದೆ. ಯಾಕಂದ್ರೆ ಸಿಎಂ ಸಿದ್ದರಾಮಯ್ಯನವರು ಕೂಡ ಇವತ್ತು ಒಂದಷ್ಟು ವಿಚಾರಗಳಿಗೆ ಸಂಬಂಧಪಟ್ಟಂತೆ ಉತ್ತರ ಕೊಡ್ತಾರೆ. ಮತ್ತೊಂದು ಕಡೆ ಬಿಜೆಪಿಯ ಬತ್ತಳಿಕೆಯಲ್ಲಿ ಅತಿ ದೊಡ್ಡ ಅಸ್ತ್ರ ಇದೆ. ಭಾಷಣ ಮೊಟಕುಗೊಳಿಸಿರುವ ಗವರ್ನರ್ ವಿರುದ್ಧ ಗಲಾಟೆ ಮಾಡೋದಕ್ಕೆ ಕಾಂಗ್ರೆಸ್ ನಾಯಕರು ಸಿದ್ಧರಾಗಿದ್ದಾರೆ. ರಾಜ್ಯಪಾಲರ ಭಾಷಣದ ಮೇಲಿನ ಚರ್ಚೆಗೆ ಇವತ್ತು ಸಿಎಂ ಸಿದ್ದರಾಮಯ್ಯನವರು ಉತ್ತರ ಕೊಡ್ತಾರಂತೆ. ಮೊದಲ ದಿನ ಭಾರಿ ಹೈಡ್ರಾಮಾ ಕ್ರಿಯೇಟ್ ಮಾಡಿತ್ತು ಗವರ್ನರ್ ಭಾಷಣ ಮಾಡಿಲ್ಲ ಅನ್ನುವಂತಹ ವಿಚಾರ. ಅಧಿವೇಶನ ಆರಂಭದ ಎರಡು ದಿನ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ದೊಡ್ಡ ಮಟ್ಟದ ಕೋಲಾಹಲ ಸೃಷ್ಟಿಯಾಗಿತ್ತು ಸದನದಲ್ಲಿ. ಸಂವಿಧಾನ ವಿರುದ್ಧ ನಡೆದುಕೊಂಡ್ರು ಅಂತ ಕಾಂಗ್ರೆಸ್ ಗಂಭೀರ ಆರೋಪ ಮಾಡ್ತಾ ಇತ್ತು ರಾಜ್ಯಪಾಲರ ವಿರುದ್ಧ. ಈ ನಡುವೆ ಆಡಳಿತ ಹಾಗೂ ವಿಪಕ್ಷಗಳ ನಡುವೆ ವಾದ ಪ್ರತಿವಾದ ರಾಜ್ಯಪಾಲರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆಗ್ತಾ ಇತ್ತು. ಕಾರಣ, ಸಂವಿಧಾನ ವಿರುದ್ಧವಾಗಿ ರಾಜ್ಯಪಾಲರು ನಡ್ಕೊಂಡ್ರು, ಸರ್ಕಾರ ಕೊಟ್ಟಿರುವಂತಹ ಭಾಷಣ ಮಾಡೋದಕ್ಕೆ ಅವರು ಹಿಂಜರಿದ್ರು, ನಾವು ಉಲ್ಲೇಖ ಮಾಡಿರುವಂತಹ ಅಂಶಗಳನ್ನ ಭಾಷಣದಲ್ಲಿ ಅವರು ಹೇಳಲೇ ಇಲ್ಲ ಅನ್ನೋ ಕಾರಣಕ್ಕೆ ಆಡಳಿತ ಪಕ್ಷದವರು ಅವ್ರನ್ನ ಅಡ್ಡಗಟ್ಟಿದ್ದೇನು. ಸದನದಿಂದ ರಾಜ್ಯಪಾಲರು ಎಕ್ಸಿಟ್ ಆಗೋ ಹೊತ್ತಿಗೆ ಎಷ್ಟೆಲ್ಲ ಹೈಡ್ರಾಮಗಳಾಯ್ತು, ನೂಕಾಟ, ತಳ್ಳಾಟ, ಬಟ್ಟೆ ಹರ್ಕೊಂಡು ಇಷ್ಟೆಲ್ಲ ಹೈಡ್ರಾಮಗಳಾಗಿತ್ತು. ಇದೇ ಅಸ್ತ್ರವನ್ನ ಬಿಜೆಪಿ ನಾಯಕರು ಯೂಸ್ ಮಾಡ್ಕೊಳ್ಳೋದು ಪ್ರಾರಂಭ ಮಾಡಿದ್ರು. ಕಾರಣ, ರಾಜ್ಯಪಾಲರನ್ನ ಹಿಂಗ ನಡೆಸ್ಕೊಳ್ಳೋದು ಸದನದಲ್ಲಿ ಅಂತ. ಹಂಗಾಗಿ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ಕೂಡ ಎರಡು ದಿನ ಸದನದಲ್ಲಿ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ದೊಡ್ಡ ಮಟ್ಟದ ಕೋಲಾಹಲ ಸೃಷ್ಟಿಯಾಗುವುದು ಪಕ್ಕಾ. ಪ್ರಮುಖವಾಗಿ ಈ ಕಲಾಪ ಎರಡು ದಿನಗಳ ಕಾಲ ಮತ್ತೆ ಎಕ್ಸ್ಟೆಂಡ್ ಆಗಿರೋದಕ್ಕೆ ಕಾರಣ ಏನ್ ಗೊತ್ತಾ? ಇದೇ ರಾಜ್ಯಪಾಲರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚರ್ಚೆ ಆಗಬೇಕು ಅನ್ನೋ ಕಾರಣಕ್ಕೆ. ಹಂಗಾಗಿ ಇವತ್ತೇನಾಗುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕು.